ವೀಕ್ಷಕರೇ, ಈಗ ನಾನು ನೊಕ್ಕೆ ಗ್ರಾಮದಲ್ಲಿದ್ದೀನಿ. ಶ್ರೀಕೃಷ್ಣನ ಜನ್ಮಾಷ್ಟಮಿ ಪ್ರಯುಕ್ತ ಎಲ್ಲ ಕಡೆ ಕಾರ್ಯಕ್ರಮ ಆಗ್ತಾಯಿದೆ. ನಮ್ಮ ಜೊತೆಗೆ ಒಂದು ವಿಶೇಷ ಅತಿಥಿ ಇದ್ದಾರೆ, ರಾಧಾಕೃಷ್ಣ ಅವರು. ಈ ಒಂದು ನೊಕ್ಕೆ ಗ್ರಾಮದಲ್ಲಿ ಅತ್ಯಂತ ಪುರಾತನ ಆದಂಥ ಒಂದು ದೇವಾಲಯ ಶ್ರೀಕೃಷ್ಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ರಾಧಾಕೃಷ್ಣ ಅವರು ಜನತೆಗೆ ತಿಳಿಸ್ಕೊಡ್ತಾರೆ. ಸರ್, ಯಾವ ರೀತಿ ಎಲ್ಲ ಬೆಳವಣಿಗೆ ಆಯಿತು ಅಂತ ಸ್ವಲ್ಪ ವಿವರಣೆ ಕೊಡ್ಬೋದಾ ಅಂತ?
ಇದು ಹಿಂದೆ ನನ್ನ ತಂದೆ ಇದರಲ್ಲಿ ಗೋಪಾಲಕೃಷ್ಣ ಕಲ್ಲೂರಾಯ ಅಂತೇಳಿ ಅರ್ಚಕರಾಗಿದ್ದರು. ಅವರು ಅದರೊಟ್ಟಿಗೆ ವ್ಯಾಪಾರ ವ್ಯವಹಾರ ಎಲ್ಲ ವಹಿವಾಟೆಲ್ಲ ನಡೆಸ್ತಾಯಿದ್ರು. ಅಲ್ಲಿಂದ ನಾನು ಇದೇ ಸ್ಥಾನ ಸ್ಥಳದಲ್ಲಿ ಹುಟ್ಟಿ ಬೆಳೆದೆ. ಇಲ್ಲಿ ಮೂಲವಾಗಿ ಒಂದು ಗಣಪತಿ ದೇವಸ್ಥಾನ ಇತ್ತು, ಹಾಗೆ ಒಂದು ವಿಷ್ಣುವಿನ ಶಕ್ತಿ ಇತ್ತು ಇಲ್ಲಿ. ಅದನ್ನು ನನ್ನ ಹಿರೀಕರಾದ ನನ್ನ ಅಜ್ಜ ಇಲ್ಲಿ ಜ್ಯೋತಿಷ್ಯದ ಮೂಲಕ ಕಂಡುಕೊಂಡಂಥ ಶಕ್ತಿ ಅಂತಂದರೆ ಇಲ್ಲಿ ವಿಷ್ಣು ಮಹಾಶಕ್ತಿ ಇದೆ ಅಂತ, ಹಾಗೂ ಬಲರಾಮನ ಶಕ್ತಿ ಇದೆ ಅಂತ. ಹಾಗೆ ಮೂಲವಾಗಿ ಬಲರಾಮ ಮತ್ತು ವಿಷ್ಣುನ ಕೃಷ್ಣ ಶ್ರೀಕೃಷ್ಣನ ಪ್ರತಿಷ್ಠಾಪನೆ ಮಾಡಿ, ನಂತರ ಮಹಾಗಣಪತಿನ ಪ್ರತಿಷ್ಠಾಪನೆ ಮಾಡಿ, ನಂತರ ನಾಗ ದೇವಸ್ಥಾನವನ್ನು ಇಲ್ಲಿ ಜ್ಯೋತಿಷ್ಯ ಪ್ರಕಾರ ಮತ್ತು ವಾಸ್ತು ಎಲ್ಲವನ್ನು ಎಲ್ಲದರ ರೀತಿಯಾಗಿ ನಿರ್ವಿಘ್ನವಾಗಿ ಇಲ್ಲಿ ನಡೆಸಿಕೊಟ್ಟಿರುತ್ತಾರೆ ಪ್ರತಿಷ್ಠೆ ಮಾಡಿ. ಹೀಗೆ ಇಲ್ಲಿ ಎಲ್ಲ ಕಾರ್ಯಗಳು ಮತ್ತು ವರ್ಷಂಪ್ರತಿ ಪೂಜೆ ಪ್ರತಿ ಇದು ಇತ್ಯಾದಿಗಳು ನಡ್ಕೊಂಡು ಬರುವಂತಾಗಿದೆ. ಇದರ ಮೂಲವಾಗಿ ಈಗ ಶ್ರೀ ಕ ಚೆಪ್ಪುಡೀರ ಕಾರ್ಯಪ್ಪ ಅಂತ ಹೇಳುವವರು ನಡೆಸ್ಕೊಂಡು ಬರ್ತಿದ್ದಾರೆ. ಇವರ ಪೂರ್ವಿಕರಾದ ಪೊನ್ನಮ್ಮ ಮುದ್ದಪ್ಪ ಅಥವಾ ಮುದ್ದಪ್ಪ ಚೆಪ್ಪುಡೀರ ಮುದ್ದಪ್ಪ ಇವರು ಇದನ್ನು ಕಟ್ಟಿಕೊಟ್ಟಂಥವರು, ಈ ದೇವಸ್ಥಾನದ ಮೂಲ ಪುರುಷರು. ಅವರ ನಂತರ ಅವರ ಮಕ್ಕಳಾದ ಅಯ್ಯಪ್ಪನವರು ಅಂತಂದರೆ ಬಬ್ಬು, ಮತ್ತು ಕುಶಾಲಪ್ಪನವರು, ಅವರು ಹಿಂದೆ ಆರ್ ಟಿ ಒ ಆಗಿದ್ದರು, ಅಲ್ಲಿಂದ ಅಸಿಸ್ಟೆಂಟ್ ಕಮಿಷನರ್ ಆಫ್ ಟ್ರಾನ್ಸ್ಪೋರ್ಟ್ ಆಗಿದ್ದರು ಅವರು. ನಂತರ ಎಲ್ಲ ಸೇರಿಕೊಂಡು ಇದು ಇನ್ನೂ ಅಭಿವೃದ್ಧಿ ಪಥದಲ್ಲಿ ಮುಂದಕ್ಕೆ ಬಂತು. ಬಂದಂಥ ಇದರಲ್ಲಿ ನಂತರ ಅರ್ಚಕರನ್ನ ಸಂದರ್ಭ ಅನುಚಾರ ಬೇರೆ ಬೇರೆ ಸಂದರ್ಭದಲ್ಲಿ ಯಾರು ಸಿಕ್ಕಿದಾರೋ ಅವ್ರನ್ನ ಅರ್ಚಕರನ್ನು ನೇಮಿಸಿಕೊಂಡು ನಂತರ ಕಾರ್ಯಪ್ಪನವರು ಅದನ್ನು ಈಗ ಒಂದು ನಲವತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಿದ್ದಾರೆ. ಕಾರ್ಯಪ್ಪನವರು ಶ್ರದ್ಧೆಯಿಂದ ಭಕ್ತಿಯಿಂದ ನಡೆಸ್ಕೊಂಡು ಬರ್ತಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ತನ್ನ ಕೆಲಸವನ್ನು ಬದಿಯೊತ್ಕೊಂಡು ಇದ್ರ ಬಗ್ಗೆ ಹೆಚ್ಚು ಮು ಮುತುವರ್ಜಿ ವಹಿಸಿಕೊಂಡು ನಡೆಸ್ಕೊಂಡು ಬರ್ತಿದ್ದಾರೆ. ಹಾಗೆ ಅವ್ರಿಗೆ ಏನು ಬೇಕು ಆ ಸಲಹೆ ಸೂಚನೆಗಳನ್ನು ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ಕಾರಣಿಕವಾಗಿದೆ ಅಂತ ಹೇಳೋದಕ್ಕೆ ಅನೇಕರು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಹಿಂದೆಯೂ ಅಷ್ಟೇ, ಇಲ್ಲಿ ಕೆಲವರಿಗೆ ಕೊಳಲು ಸ ರಾತ್ರಿ ಸಂಚಾರ ಮಾಡುವಾಗ ಕೊಳಲು ಧ್ವನಿ ಇಂಥದ್ದೆಲ್ಲ ಕೇಳಿದ್ದು ಉಂಟು. ಮತ್ತು ಶಬ್ದಗಳು, ಕೆಲವು ದೊಡ್ಡ ದೊಡ್ಡ ಶಬ್ದಗಳು ಕೇಳೋದು ಒಳ್ಳೆಯ ರೀತಿಯಲ್ಲಿ ಇಂಥದ್ದಲ್ಲೇ ಇತ್ತು. ಆನೆಯ ಸಂಚಾರ ಸ್ಟಾರ್ಟ್ ಆದಮೇಲೆ ಜನಸಂಖ್ಯೆ ಇಲ್ಲಿ ಬರೋದು ಕಮ್ಮಿ ಆಯಿತು. ಇಲ್ಲವಾದರೆ ಹಿಂದೆ ತುಂಬ ಭಕ್ತರು ಇಲ್ಲಿಗೆ ಬರ್ತಾಯಿದ್ರು. ಈ ಆನೆಯ ವಿಪರೀತ ಉಪಟಳದಿಂದಾಗಿ ಈಗ ಒಂದು ಇಪ್ಪತ್ತೈದು ವರ್ಷದಿಂದ ರಾತ್ರಿಯ ಪೂಜೆ ಇಂಥ ಕಾರ್ಯಕ್ರಮಗಳೆಲ್ಲ ಕೆಲವು ಒಂದು ನಿಯಮಿತವಾಗಿ ನಡ್ಕೊಂಡು ಬರ್ತಾ ಇದೆ. ಅದು ನಂತರ ಏನಾದ್ರು ಕೇಳಲಿಕ್ಕಿದೆಯಾ?
ಈ ತಾವು ತಮ್ಮ ಅನುಭವದಲ್ಲಿ ಈ ಒಂದು ದೇವಸ್ಥಾನದ ಇತಿಹಾಸದಲ್ಲಿ ಜನರಿಗೆ ಫಲ ಫಲಾಪೇಕ್ಷೆಗಳು ಯಾವ ರೀತಿ ನಡೀತಾ ಇದೆ?
ಇಲ್ಲಿ ಇಲ್ಲಿ ಒಂದು ನಿತ್ಯ ಪೂಜೆ ಇದೆ ಬೆಳಿಗ್ಗೆ. ಆ ಪೂಜೆಗೆ ಕೆಲವರು ಬರ್ತಾರೆ. ನಂತರ ಕೆಲವರು ಹರಕೆಗಳನ್ನ ಹೇಳ್ಕೊಳ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ನನಗಾಗಲಿ ಕಾರ್ಯಪ್ಪನವರಿಗೆ ಕೆಲವು ಸಲ ಗೊತ್ತಾಗೋದಿಲ್ಲ. ಅವ್ರ ಮುಂದೆ ಅರ್ಚಕರ ಥ್ರೂ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಅದು ನಮಗೆ ಗೊತ್ತಿಲ್ಲದಾಗುವಂಥದ್ದು. ಅವರಿಗೆ ಕೆಲವು ಸಲ ವಿಪರೀತ ಅವ್ರು ಕೇಳಿದ್ದು, ಅವರು ಹರಕೆ ಹೊತ್ತಿದ್ದು ನಡ್ಕೊಂಡ್ರೆ ಅದಕ್ಕೆ ಸರಿಯಾಗಿ ಅವರು ಇಲ್ಲಿ ಬಂದು ನಡ್ ನಡೆದುಕೊಂಡು ಪೂಜೆಯ ಒಂದು ಇದರಲ್ಲಿ ಭಾಗಿಯಾಗಿಕೊಂಡು ಹೋಗ್ತಾರೆ.
ಯಾವ ರೀತಿ ಶಕ್ತಿ ದೇವತೆಯಲ್ಲಿ ಇದೆ ಅಂತ ತಾವು ಕಂಡಿದ್ದೀರಿ?
ನಾವೀಗ ದೇವರ ಶಕ್ತಿನ ಹೇಳುವ ಮಟ್ಟದಲ್ಲಿ ನಾನಿಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಆದರೆ ಇಲ್ಲಿ ನಾನು ಕಂಡುಕೊಂಡದ್ದು ಹಿಂದೆ ನಾಗನ, ಈಗ ದೇವಸ್ಥಾನ ಅಂತ ಹೇಳಿದರೆ ಅಲ್ಲಿ ನಾಗನ ಶಕ್ತಿ ವಿಪರೀತ ಇರ್ತದೆ. ನಾಗ ಮತ್ತು ದೇವರು, ದೇವರು ಅಂತ ಹೇಳುವ ಒಂದು ಶಕ್ತಿ, ಈ ಎರಡರಲ್ಲಿ ಏನೋ ಒಂದು ಅನ್ಯೋನ್ಯ ಸಂಬಂಧಗಳಿವೆ. ಹಾಗೆ ಈ ನಾಗನ ಶಕ್ತಿ ಮತ್ತು ಈ ದೇವರ ಶಕ್ತಿ ಎರಡೂ ಸೇರುವಾಗ ಇಲ್ಲಿ ಅನೇಕ ರೀತಿಯ ಇದು ಕೆಲವು ವಿಷಯಗಳು ನಡೀತದೆ. ಅದನ್ನ ನಾವು ಹೇಳಲಿಕ್ಕೆ ಹೋಗಬಾರ್ದು ಅಂತಿದೆ ನಿಯಮಗಳಲ್ಲಿ. ನಾವೇನು ಕಂಡಿದ್ದೇವೋ ಅದನ್ನ ಹೇಳಬಾರ್ದು ಅಂತಲೇ ಇದೆ.
ಸರ್, ಈ ಕೃಷ್ಣಾಷ್ಟಮಿಯಲ್ಲಿ ಪ್ರಯುಕ್ತ ಜನರು ಸಾಕಷ್ಟು ಈ ಭಾಗಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾದಂಥ ಪುರಾತನ ಒಂದು ಇತಿಹಾಸನೂ ಕೂಡ ಇದೆ. ತಾವೀಗ ಏನು ಹೇಳಕ್ಕೆ ಇಷ್ಟಪಡ್ತೀರಿ ದೇವಸ್ಥಾನದ ಬಗ್ಗೆ?
ಹೌದು, ಶ್ರೀಕೃಷ್ಣಾಷ್ಟಮಿ ನಾವು ಕೃಷ್ಣ ಇಲ್ಲಿ ಪ್ರತಿಷ್ಠೆ ಆದಾಗೆ, ಅಂದರೆ ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸವಿಯಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆದ ನಂತರ ಇಲ್ಲಿ ಶ್ರೀಕೃಷ್ಣಾಷ್ಟಮಿ ಹೆಚ್ಚಾಗಿ ರಾತ್ರಿಯಲ್ಲೇ ನಡೀತಿತ್ತು. ಈ ಇಪ್ಪತ್ತೈದು ವರ್ಷದ ನಂತರ ಆನೆಯ ಕಾಟ ವಿಪರೀತ ಆದ ನಂತರ ಇಲ್ಲಿಗೆ ಬಂದು ಹೋಗೋದು, ಮತ್ತು ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೆ ಈಗಿನ ಜನ್ರೇಷನ್ ಎಲ್ಲ ನಿಲ್ಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲ ಹೋದರೆ ಚಂದ್ರೋದಯಕ್ಕೆ ಇಲ್ಲಿ ಅರ್ಘ್ಯ ಕೊಡಬೇಕು, ಹಾಲಿನ ಶಂಖದಲ್ಲಿ ಹಾಲಿನ ಮೂಲಕ ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಇದೆ. ಅದು ಇಲ್ಲಿ ಆಗ್ತಾ ಇಲ್ಲ. ಯಾಕೆಂದರೆ ಇಲ್ಲಿಂತಲ್ಲ, ಎಲ್ಲೆಲ್ಲಿಯೂ ಆಗ್ತಿಲ್ಲ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಮಾತ್ರ ನಡೀತಿದೆ. ಅವರೆಲ್ಲ ಅಷ್ಟಕ್ಕಿಲ್ಲ. ನಮಗೇನಾಗಬೇಕು, ಈಗ ದೇವಸ್ಥಾನದ ಮೂಲ ಏನಿದೆ ಅದು ಪೂರ್ತಿ ನಡಿಬೇಕು. ಅದು ನಡೀಲಿಕ್ಕೆ ಈಗ ಹೆಚ್ಚು ಸಮಯನ ತಗೊಳ್ಳೋದು. ಈಗ ಅಷ್ಟಮಿ ಒಂದೊಂದು ಸಲ ಸಿಕ್ಕುವುದಿಲ್ಲ, ಆಗ ನವಮಿ ಬರ್ತದೆ. ಇವತ್ತು ಹಾಗೆ ನವಮಿ ಬಂದಿದೆ. ನವಮಿ ಬಂದ ಅಷ್ಟಮಿ ಬೇಕು ಅಂತಂದರೆ ನಾವು ರಾತ್ರಿ ಮಾಡಬೇಕಾಗಿತ್ತು. ರಾತ್ರಿ ಮಾಡಿದರೆ ಜನವೇ ಬರುವುದಿಲ್ಲ. ಆ ಪರಿಸ್ಥಿತಿ ನಮ್ಮದು. ಅದಕ್ಕೆ ಏನು ಮಾಡ್ತೀವಿ, ಬೆಳಿಗ್ಗೆ ಎಷ್ಟು ಬೇಗ ಸಾಧ್ಯ ಉಂಟು ಅಷ್ಟು ಬೇಗ ನಾವು ಎಲ್ಲ ಸ್ನಾನ ಐನಿಕ ಎಲ್ಲವನ್ನು ಮುಗಿಸಿಕೊಂಡು ಬೆಳಿಗ್ಗೆ ಬಂದು ಇದರಲ್ಲಿ ಪಾಲ್ಗೊಳ್ತೇವೆ.
ನಮ್ಮೊಟ್ಟಿಗಿದ್ದಾರೆ ಚಪ್ಪಡಿರ ಕಾರ್ಯಪ್ಪನವರು. ಏನು ನೊಕ್ಕೆ ಗ್ರಾಮದಲ್ಲಿ ಕೃಷ್ಣನ ದೇವಾಲಯ ಇದೆ, ಇದನ್ನು ದೊಡ್ಡ ಜವಾಬ್ದಾರಿಯನ್ನು ಅವರು ನಿಭಾಯಿಸಿಕೊಂಡು ಹಲವು ವರ್ಷಗಳಿಂದ ಬರ್ತಾಯಿದ್ದಾರೆ. ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಹಲವು ಅಭಿಪ್ರಾಯಗಳನ್ನ ಕೂಡ ನಮ್ಮ ಜೊತೆಗೆ ಹೇಳ್ತಾರೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಂತ ಸರ್ ಈ ದೇವಾಲಯದ?
ಈ ಕೃಷ್ಣ ಬಲರಾಮ ದೇವಸ್ಥಾನ ಪುರಾತನ ಕಾಲದು. ಇದು ಉದ್ಭವ ಮೂರ್ತಿಯಾಗಿ ನಮಗೆ ನಮ್ಮ ಅಜ್ಜನಿಗೆ ದೊಡ್ಡ ಮಳೆ ಹೊಡೆಯುವ ಸಂದರ್ಭದಲ್ಲಿ ಹುತ್ತಿನಿಂದ ಹೊರಬಂದಂಥ ಉದ್ಭವ ಮೂರ್ತಿ ಇದು. ಕೃಷ್ಣ ಬಲರಾಮ ಒಂದೇ ಪೀಠದಲ್ಲಿ ವಿಶ್ವದಲ್ಲಿ ಎಲ್ಲಿಲ್ಲದಂಥ ಒಂದು ವಿಗ್ರಹಗಳು ನಮಗೆ ಸಿಕ್ಕಿದೆ. ಅದನ್ನು ಕಾಪಾಡಿಕೊಂಡು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಹಬ್ಬಗಳು ಹಿಂದೂ ಧಾರ್ಮಿಕ ಹಬ್ಬಗಳನ್ನು ಇಲ್ಲಿ ಆಚರಿಸ್ತೇವೆ. ವಿಶೇಷವಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ಉಡುಪಿಯ ಪೇಜಾವರ ಅವರ ಅಮೃತ ಹಸ್ತದಿಂದ ಸ್ಥಾಪನೆಗೊಂಡಂಥದ್ದು. ಸುಮಾರು ಅರವತ್ತು ಅರವತ್ತೈದು ವರ್ಷಗಳಿಂದ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಉಡುಪಿಯಲ್ಲಿ ಏನು ಅನುಸರಿಸ್ತಾರೋ ಕೃಷ್ಣನಿಗೆ ಭಕ್ತವಾದ ಗೋಪೂಜೆ ಹಾಗೂ ಅರ್ಘ್ಯವನ್ನು ಬಿಡುವಂಥದ್ದು ಹಾಗೂ ಕೃಷ್ಣನಿಗೆ ಪ್ರಿಯವಾದ ಕಡುಬು ಹಾಗೂ ಅಂಬಟೆ ಸಾರು, ಚಕ್ಕುಲಿ, ಮೊಸರು ಪಾಯಸಗಳನ್ನು ಭಕ್ತಾದಿಗಳಿಗೆ ಹಂಚುತ್ತಾ ನಡೆಸುತ್ತಾ ಬರುತ್ತಾ ಇದ್ದೇವೆ. ಈ ದೇವಸ್ಥಾನಕ್ಕೆ ಎಂಬತ್ತು ಬಟ್ಟಿ ಭೂಮಿ ಕುಡಿ ಇದೆ. ಅದರಲ್ಲಿ ಹುತ್ತರಿ ಹಬ್ಬದ ಪ್ರಯುಕ್ತ ಊರಿನವರೆಲ್ಲ ಸೇರಿ ಅದರಲ್ಲಿ ಕದುರು ತೆಗೆಯುವುದಂಥ ಒಂದು ಪದ್ಧತಿ ಕೂಡ ಇದೆ. ಹಾಗೆ ನಮ್ಮ ಇಲ್ಲಿ ಒಂದು ಸುಮಾರು ಎರಡು ಮೂರು ಎಕರೆ ಜಾಗಗಳನ್ನು ನಮ್ಮ ಅಜ್ಜಂದಿಯರು ಬಿಟ್ಟುಕೊಟ್ಟಿದ್ದಾರೆ. ಅದರಲ್ಲಿ ಸ್ವಲ್ಪ ಕಾನೂನು ಪ್ರಾಬ್ಲಮ್ಗಳಿದೆ. ಅದರಲ್ಲಿ ನಮಗೀಗ ಸಂಸದರು ಹಾಗೂ ಎಲ್ಲ ಎಮ್ ಎಲ್ ಎಗಳನ್ನು ಸಂಪರ್ಕಿಸಿ ನಮಗೆ ಒಂದು ಪಾಕಶಾಲೆಯ ಅವಶ್ಯಕತೆ ಇದೆ. ಭಕ್ತಾದಿಗಳು ಭಾಳಷ್ಟು ಜನರು ಬಂದು ಇಲ್ಲಿ ಅದರಲ್ಲಿ ನಮಗೆ ಊಟ ಮಾಡಬೇಕು. ಅದೇ ಇದಕ್ಕೆ ಕಾನೂನು ರೀತಿಯಲ್ಲಿ ನಮಗೆ ಸ್ವಲ್ಪ ಅವಶ್ಯಕತೆ ಇದೆ ಅದರ ಸರಿಪಡಿಸುವಂಥದ್ದು. ಅದು ಕೃಷ್ಣನೇ ಅದನ್ನು ಸರಿಪಡಿಸ್ತಾರೆ ಅಂತ ನಂಬಿಕೆ ಕೂಡಿ ನಮ್ಮಲ್ಲಿ ಇದೆ. ಭಾಳಷ್ಟು ಭಕ್ತರು ಇಲ್ಲಿ ನಾವು ಸುಮಾರು ಯಾರು ಬಡ ಜನರಿಗಾಗಿ ಮದುವೆಯಾಗಲಿ, ನಾಮಕರಣವಾಗಲಿ ಉಚಿತವಾಗಿ ಶಬರಿಮಲೆ ಅಯ್ಯಪ್ಪಂದಾಗಲಿ ಈ ದೇವಸ್ಥಾನದಲ್ಲಿ ನಡೆಸ್ತಾ ಬರೆಸ್ತಾ ಇದ್ದೀವಿ. ನಾಗಂದು ಪ್ರತಿಷ್ಠಾಪನೆ ಇದೆ, ಹಾಗೆ ಗಣ ಗಣಪತಿದಿದೆ ಹಾಗೂ ದೇವಸ್ಥಾನಕ್ಕೆ ಅಡಗಿದ ಭೂಮಿ ಕುಡಿ ಇದೆ. ಈ ಭೂಮಿಯಲ್ಲಿ ಪ್ರತಿ ವರ್ಷ ಎಂಥ ಆನೆ ಮಾನವನ ಸಂಘರ್ಷ ಕೂಡಿ ನಡೆದರೂ ಕೂಡಿ ಈ ಭತ್ತವನ್ನು ನಡೀತಾ ಬರ್ತಿದೆ. ಇದುವರೆಗೆ ಯಾವ ತೊಂದರೆಯನ್ನು ಕೃಷ್ಣ ಬಲರಾಮ ನಮಗೆ ಕೊಡಲಿಲ್ಲ. ಈ ನಮ್ಮ ಕುಟುಂಬ, ನಮ್ಮ ಚಪ್ಪುಡಿಯರ ಮುದ್ದಪ್ಪ ಹಾಗೂ ಪೊನ್ನಮ್ಮ ಅವರ ದಂಪತಿಯರ ಸುಪುತ್ರರು ಎಲ್ಲ ಅಣ್ಣ ತಮ್ಮರ ಮಕ್ಕಳಾಗಿ ಜವಾಬ್ದಾರಿಯನ್ನು ಹೊತ್ತು ಚೆನ್ನಾಗಿ ಈ ವರ್ಷ ಅಂತೂ ವಿಶೇಷವಾದ ಭಕ್ತಾದಿಗಳು ಬಂದು, ಡಾಕ್ಟರ್ಗಳು ಹಾಗೂ ಸುಮಾರು ವಿದ್ವಾಂಸರುಗಳು ಬಂದು ಇಲ್ಲಿ ಸೇರಿದ್ದಾರೆ.
ದೇವಾಲಯದ ಬಗ್ಗೆ ತಾವು ಈ ಒಂದು ಮುತುವರ್ಜಿ ವಹಿಸಿಕೊಂಡು ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಏನಾದ್ರು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ಈ ದೇವಸ್ಥಾನ ತೋಟದ ಮಧ್ಯದಲ್ಲಿದೆ, ತಾರ್ ರೋಡ್ ಇದೆ. ಮುಂದೆ ಒಂದು ಇಪ್ಪತ್ತು ವರ್ಷದಿಂದ ಸರ್ಕಾರಗಳು ತಾರ್ ರೋಡ್ಗಳನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ನಿಶಬ್ದವಾದ ಶಾಂತಿಯುತವಾದ ಜಾಗದಲ್ಲಿ ಇದೆ. ಸುಮಾರು ಜನ ಮನಸ್ಸಿನಲ್ಲಿ ಚಂಚಲ ಇದ್ದವರು ಬಂದು ಇಲ್ಲಿ ಕೂತು ಧ್ಯಾನ ಮಾಡುವಾಗ ಭಾಳಷ್ಟು ಶಾಂತಿ ವಿಶ್ರಾಂತಿಯನ್ನು ಪಡೆದುಕೊಂಡು ಮನಸ್ಸಿಗೆ ನೆಮ್ಮದಿಯನ್ನು ಪಡ್ಕೊಂಡು ಹೋಗ್ತಾರೆ. ನಮಗೆ ಇಲ್ಲಿಗೆ ದೇವಸ್ಥಾನಕ್ಕೆ ಅಡಗಿದ ಪೂಜಾರಿ ಕೂಡ ಇದ್ದಾರೆ. ಆದರೆ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಸೇರಬೇಕು ಹಾಗೂ ಅವರ ಅವರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ನಾವು ಮಾಡಿಕೊಡಬೇಕು ಅಂತ ಹೇಳೋದು. ಎಲ್ಲರೂ ಭಕ್ತಾದಿಗಳು ಇನ್ನೂ ಈ ಕೃಷ್ಣ ಬಲರಾಮನ ಸೇವೆಯನ್ನು ಇನ್ನೂ ಹೆಚ್ಚಿಗೆ ಮಾಡಿಕೊಳ್ಬೇಕು ಅಂತೇಳಿ ನಾನು ಕೊಡಗಿನ ಜನತೆಯಲ್ಲಿ ಕೇಳಿಕೊಳ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.